ಓರ್ವ ಅಂದ್ರೆ ಘರ್ಷಣೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತ ರಾಜಶೇಖರ್ ಸಾವನ್ನಪ್ಪಿದ್ದಾರೆ. ಓ ಮೈ ಗಾಡ್. ವಾಲ್ಮೀಕಿ ಪುತ್ಥಳಿ ಬ್ಯಾನರ್ ವಿಚಾರಕ್ಕೆ ರಕ್ತ ರಾಜಕೀಯ. ಬಳ್ಳಾರಿ ರೆಡ್ಡಿ ಮನೆ ಬಳಿಯೇ ಕೈ ಕಾರ್ಯಕರ್ತ ಸಾವನ್ನಪ್ಪಿದ್ದಾರೆ. ಬಿಜೆಪಿ ವರ್ಸಸ್ ಕಾಂಗ್ರೆಸ್ ಕಾರ್ಯಕರ್ತರ ಬಡಿದಾಟ. ಓರ್ವ ಕಾರ್ಯಕರ್ತನನ್ನ ಬ್ಯಾನರ್ ಫೈಟ್ ಬಲಿ ಪಡೆದುಕೊಂಡಿದೆ ರೀ ಪಾಪ. ಘರ್ಷಣೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತ ರಾಜಶೇಖರ್ ಸಾವನ್ನಪ್ಪಿದ್ದಾರೆ. ವಾಲ್ಮೀಕಿ ಪುತ್ಥಳಿ ಬ್ಯಾನರ್ ವಿಚಾರಕ್ಕೆ ರಕ್ತ ರಾಜಕೀಯವೇ ನಡೆದು ಹೋಗಿದೆ ಅಲ್ಲಿ. ಬಳ್ಳಾರಿ ರೆಡ್ಡಿ ಮನೆ ಬಳಿಯೇ ಕೈ ಕಾರ್ಯಕರ್ತ ರಾಜಶೇಖರ್ ಸಾವನ್ನಪ್ಪಿದ್ದಾರೆ. ಪಾಪ ಹಿಂಗಾಗ್ಬಾರ್ದಾಗಿತ್ತು ನೋಡಿ. ಒಂದು ಒಂದು ಆ ಇಲ್ಲಿ ಫೋಟೋ ಬಂದಿದೆ ನೋಡಿ ಅವ್ರದ್ದು, ಮೃತ ರಾಜಶೇಖರ್ ಫೋಟೋವನ್ನು ನಿಮಗೆ ತೋರಿಸ್ತಾ ಇದ್ದೀವಿ ನಾವು. ಸೊ ಈ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿ ಅವರ ಮನೆಯ ಮುಂದೆನೆ ಇವರಿಗೆ ಫೈರಿಂಗ್ ಆಗಿರೋದು, ಇವ್ರ ಮೇಲೆ ಮಿಸ್ ಫೈರಿಂಗ್ ಅಂತ ಕೇಳ್ಪಟ್ಟಿದ್ದೀವಿ. ಸೊ ಇವರೇ ಈಗ ಸಾವನ್ನಪ್ಪಿದ್ದಾರೆ. ವಿವೇಕ್ ಅವರೇ, ಕೇಳಿಸ್ಕೊಂಡ್ರ? ಪಾಪ ರಾಜಶೇಖರ್ ಮೃತಪಟ್ರಂತೆ ನೋಡಿ.
ಹೌದು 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 ಸರ್, ಹೌದು ಸರ್, ಆಗಿದೆ. ಯಾಕಂದರೆ ಹೌದು ಸರ್, ಆಗ್ಬಾರ್ದಿತ್ತು ಸರ್ ಇದು.
ಓ ಹಿಂಗ್ ಪಾಪ ಹಿಂಗ ಆಗ್ಬಾರ್ದಾಗಿತ್ತು.
ಅವ್ರ ತಂದೆಯವರು ಕೂಡ ಒಂದು ವರ್ಷದ ಕೆಳಗೆ ತೀರ್ಕೊಂಡು ಹೋಗಿದ್ರು ಸರ್, ಅವ್ರ ತಂದೆ.
ಅಯ್ಯಯ್ಯಯ್ಯೋ, ಹಾ ಹಾ ಮನೆಗೆ ಪಾಪ ಇವರೇ ಆಧಾರ ಆಗಿದ್ರು ಅಂತ ಕಾಣಿಸುತ್ತೆ.
ಹ್ಞೂ ಹೌದು ಸರ್, ಇವರೇ ಆಧಾರ ಇದ್ರು ಸರ್. ಇವ್ರ ತಮ್ಮ ಒಬ್ರು ಇದ್ದಾರೆ.
ಹಾ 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 ಹಾ
ಹಾಂ ಸರ್, ಅನ್ಯಾಯ ಸರ್, ಇದೆಲ್ಲ ಆಗ್ಬಾರ್ದಿತ್ತು ಸರ್.
ಕಾಂಗ್
ಇದು ಶಾಂತಿಯುತವಾಗಿ ನಡಿಬೇಕಿತ್ತು ಇದೆಲ್ಲ.
ಓ ಹ್ಮ್ ಹ್ಮ್
ಯಾಕೋ ಇದಾಗಿದೆ ಸರ್.
ಓ ಭಾಳ ಕಷ್ಟ ಸರ್ ಇದು. ಕಾಂಗ್ರೆಸ್ ಕಾರ್ಯಕರ್ತನ ಇವರು?
ಹೌದು ಸರ್, ಹೌದು ಸರ್, ಕಾಂಗ್ರೆಸ್ ಕಾರ್ಯಕರ್ತರು.
ಹ್ಮ್ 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 ಅದೇ ಇವ್ರನ್ನೇ ನೋಡಕ್ಕೆ ಹಾಸ್ಪಿಟ್ಲ್ಗೆ ಹೋಗ್ತಾ ಇದ್ರಿ ಅಲ್ವಾ ನೀವು ಇವಾಗ?
ಹೌದು ಹೌದು ಸರ್, ಹೌದು ಸರ್, ಇಲ್ಲೇ ಇದ್ದೀನಿ ಸರ್, ಹಾಸ್ಪಿಟ್ಲ್ ಹೊರಗಡೆನೇ ಇದ್ದೀನಿ.
ಹ್ಮ್
ಎರಡು ನಿಮಿಷದಲ್ಲಿ ಒಳಗೆ ಹೋಗ್ತೀನಿ, ಅಂದರೆ ಕಾರಲ್ಲಿ.
ಓಕೆ ಓಕೆ ಸರ್. ಈಗ ಈಗ ಏನು ಮೈ ಮೇ ಬಿ ಅಲ್ಲೆಲ್ಲ ಅಲ್ಲೆಲ್ಲ ಬಂದಿರಬೇಕಲ್ಲ, ಬೆಂಬಲಿಗರೆಲ್ಲ ಬಂದಿದ್ದಾರೆ ಅಂತ ಅನ್ಸುತ್ತಲ್ಲ ಹಾಸ್ಪಿಟಲ್ ಮುಂದೆ?
ಇಲ್ಲ ಸರ್, ಅಲ್ಲಿ ಎಲ್ಲ ಅಲ್ಲೇ ಬೇರೆ ಕಡೆ ಅಲ್ಲಿ ಸ್ಕ್ಯಾಟರ್ ಆಗಿದ್ದಾರೆ ಸರ್. ಈಗ ಈ ಹುಡುಗಂದು ಹಿಂಗೆ ಆಗ್ಬಾರ್ದಿತ್ತು, ಅದಕ್ಕೆ ನಾವು ಇಲ್ಲಿ ಇಲ್ಲಿ ಬಂದಿದ್ದೀವಿ ಸರ್. ಇಲ್ಲೆಲ್ಲ ಕೂಡ ಇದ್ದಾರೆ sir.
Okay okay sir, okay sir, thank you Guarantee News ಜೊತೆಗೆ ಮಾತನಾಡಿದ್ದಕ್ಕೆ thank you thank you.
ಹಾಂ ಸರ್, ಓಕೆ ಸರ್, ಓಕೆ.
But ಈ ಥರ ಆಗಬಾರ್ದಾಗಿತ್ತು ನೋಡಿ. ಒಂದು ಪಾಪ ಕಳೆದ ವರ್ಷನೇ ಅವ್ರ ತಂದೆ ತೀರ್ಕೊಂಡಿದ್ರಂತೆ, ಈ ವರ್ಷ ಎಂಥ ಸಾವು ನೋಡಿ ಅದು. ಅಲ್ಲೇನೋ ಒಂದು ಗಲಾಟೆ, ಇವರು ಕೂಡ ಹೋಗಿದ್ದಾರೆ, ಬಟ್ ಗುಂಡೇಟಿಗೆ ಇವರು ಬಲಿಯಾಗಿರೋದು. ಆಸ್ಪತ್ರೆಗೆ ತರೋದಕ್ಕೆ ಮುಂಚೆನೇ ಸಾವನ್ನಪ್ಪಿದ್ದಾರೆ ಅನ್ನೋ ಮಾಹಿತಿ ಇದೆ. ಮನೆಗೆ ಆಧಾರ ಸ್ತಂಭವಾಗಿದ್ದಂಥ ವ್ಯಕ್ತಿ. ಏನೇ ಇರಲಿ ರೀ, ರಾಜಕೀಯವಾಗಿ ಏನೇ ದ್ವೇಷ ಇರಲಿ, ಸಾವು ನೋವುಗಳಾಗಬಾರ್ದು. ಏ ಹೆಂಗಾಗ್ಬಿಡುತ್ತೆ ಅಂತ ಅಂದರೆ ಈಗ ದೊಡ್ಡ ದೊಡ್ಡವರೆಲ್ಲ ಚೆನ್ನಾಗೇ ಇರ್ತಾರೆ, ಕಾರ್ಯಕರ್ತರು ಇಲ್ಲಿ ಬಲಿಯಾಗ್ತಾ ಇರೋದು. ಅದಕ್ಕೆ ಉದಾಹರಣೆ ಇದು, ಸ್ಪಷ್ಟವಾದಂಥ ಉದಾಹರಣೆ ಇದು. ಎಲ್ಲ ಕಡೆನೂ ನೋಡ್ತಾ ಇರ್ತೀವಿ ನಾವು, ಅವರೆಲ್ಲ ಚೆನ್ನಾಗೇ ಇರ್ತಾರೆ, ಬಟ್ ಕಾರ್ಯಕರ್ತರು ದುಡುಕಿ ಮುಂದೆ ಬಂದಾಗ, ಗಲಾಟೆಯಲ್ಲಿ ಮುಂದೆ ಬಂದಾಗ ಕಾಲು ಕಳ್ಕೊಳ್ಳೋದು, ಕೈ ಕಳ್ಕೊಳ್ಳೋದು, ಏನೋ ಒಂದಾಗುತ್ತೆ, ಗಾಯಗಳನ್ನ ಮಾಡ್ಕೊಳ್ಳೋದು. ಈಗ ಜೀವನೇ ಹೋಯ್ತಲ್ಲ ರೀ ಪಾಪ. ಅವ್ರ ತಾಯಿಗೆ ನಾ ಉತ್ತರ ಕೊಡೋದಕ್ಕಾಗುತ್ತೆ? ಮದುವೆ ಆಗಿದ್ರೆ, ಇವು ಅಕಸ್ಮಾತಾಗಿ ರಾಜಶೇಖರ್ ಅವ್ರಿಗೆ ಮದುವೆ ಆಗಿದ್ರೆ ಗೊತ್ತಿಲ್ಲ ನಮ್ಗೆ ಮದುವೆ ಆಗಿದೆಯೋ ಇಲ್ವೋ ಅಂತ ಹೇಳಿ, ಬಟ್ ಅವ್ರ ಹೆಂಡತಿ ಪಾಡೇನು ಅಕಸ್ಮಾತ್ ಆಗಿದ್ರೆ? ಈಗ ಅವ್ರ ತಮ್ಮ ಇದ್ದಾರಂತೆ, ಅವ್ರ ಪರಿಸ್ಥಿತಿ ಏನು, ಅವ್ರ ಕುಟುಂಬಸ್ಥರ ಪರಿಸ್ಥಿತಿ ಏನು? ಬಹಳ ನೋವಿನ ಸಂಗತಿ ಇದು. ಇದೆಲ್ಲದರ ಜೊತೆಗೆ ಶ್ರೀರಾಮುಲು ಅವರು ಕೂಡ ಇವತ್ತು ಸಂಜೆ ಅಲ್ಲಿಗೆ ಬಂದಿದ್ರಂತೆ. ಜೊತೆಗೆ ಜನಾರ್ದನ್ ರೆಡ್ಡಿ ಅವರು ಇದ್ದಾರೆ, ಸ್ವತಃ ಈಗ M L A Nara Bharath Reddy ಅವರು ಕೂಡ ಸ್ಥಳಕ್ಕೆ ಹೋಗಿದ್ದಾರೆ. ಇಷ್ಟೆಲ್ಲ ಆಗಿದೆ, ಒಂದು ಜೀವ ಹೋದರೂ ಕೂಡ ಬೆಂಬಲಿಗರ ಅವರವರ ಬೆಂಬಲಿಗರ ಆಕ್ರೋಶ ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಇಲ್ಲಿ ಮೃತಪಟ್ಟಿರೋದು ಕಾಂಗ್ರೆಸ್ನ ಕಾರ್ಯಕರ್ತ ರಾಜಶೇಖರ್. ಕಲ್ಲೇಟು ಅಂದ್ರೆ ಹೆಂಗ್ ಹೊಡೆದಿದ್ದಾರೆ ಅಂದ್ರೆ ಪೊಲೀಸ್ನವರನ್ನು ಲೆಕ್ಕ ಲೆಕ್ಕಕ್ಕೆ ತೆಗೆದುಕೊಂಡಿಲ್ಲ, ಪೊಲೀಸ್ನವ್ರ ಮೇಲೂ ಕಲ್ಲು ತೂರಿದ್ದಾರೆ.